ನಮ್ದು ಈಶ್ವರಪ್ಪ.
ಅಲ್ಲ, ಮಕ್ಳೇನಾರು ಅದೇ ಕಾರ್ದೆ ಮತ್ತೆ.
ಹ್ಞೂ ಹ್ಞೂ ಕಾರು. ಹಾಂ, ಜಿ ಎಸ್ ಟಿ ಕಟ್ತೀರಾ ಅಂತ.
ನಾವು ಅದು ಜಿ ಎಸ್ ಟಿ ಕಟ್ತಾರೆ ಅಂತ ಒಂದ್ ಲಕ್ಷದ ಇಪ್ಪತ್ತು ಸಾವಿರದ ಮೇಲೆ ಅವ್ರೇನಾರು ಕಟ್ಟಿದ್ರೆ ಕ್ಯಾನ್ಸಲ್ ಆಗ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತಲ್ಲ, ಒತ್ತಾಗಿ
ಹಾಂ.
ಎ ಪಿ ಎಲ್ ಆಗಿರುತ್ತೆ.
ಎ ಪಿ ಎಲ್ ಆಗಿರುತ್ತೆ,
ಹ್ಞೂ, ಆಗೈತಂತೆ ಅದಕ್ಕೆ.
ಕಾರ್ಡ್ ಕ್ಯಾನ್ಸಲ್ ಆಗಿರಲ್ಲ, ಎ ಪಿ ಎಲ್ ಆಗಿರುತ್ತೆ.
ಎ ಪಿ ಎಲ್ ಆಗಿರುತ್ತೆ.
ಹಾಂ.
ಕೆಳಗಲ್ದ ಇದ್ರೆ ನಡೀತದೆ, ಕೆಳಗಲ್ದ್ರ ಇದ್ರೆ.
ಹ್ಮ್
ಸ್ಥಿತಿವಂತರು ಅಂತ,
ಹೌದೌದು,
ಚೆನ್ನಾಗಿದ್ದೀರಾ ಅಂತ
ಹಾಂ, ಚೆನ್ನಾಗಿದೆ ಕಾರು.
ಅವನ್ ಕಾರಿಂದ ಆಗಿರೋದದು. ಏನು ಮಾಡಕ್ ಬರಲ್ಲ ಮತ್ತೆ.
ಅಂತ ಹೇಳ್ತಾರೆ.
ಆಪ್ಷನ್ ಏನೋ ಬಿಡ್ತಾರಂತ ಇನ್ನ ಸರ್ಕಾರ ಬಿಡ್ಬೇಕು ನೋಡ. ನಿಂದು ಸೇಮ್, ಎಲ್ಲರಿಗೂ ಅದೇ.
ನಮ್ದು ಅದೇ ಸರ್.
ಮಕ್ಳು ಯಾರು ಬೆಂಗಳೂರಲ್ಲಿ ಓದ್ತಾ ಇದ್ದಿದ್ದು ಈ ತರ ಅಲ್ಲ, ಏನಾದ್ರು ಕೆಲಸ ಮಾಡ್ತಾ ಇದ್ರೆ ಅದೇ ಮಾಡ್ತಾರೆ.
ಕೆಲಸ ಅಂದ್ರೆ ಓಲಾ ಊಬರ್ ಮಾಡ್ತಾನೆ.
ಏನಾಗುತ್ತೆ, ಅಲ್ಲಿ ಜಿ ಎಸ್ ಟಿ ಕಟ್ತಾ ಇರ್ತಾರೆ ಅವ್ರು, ಇದರಲ್ಲಿ ಲಿಂಕ್ ಮಾಡ್ಕೊಂಡು ಸಂಬಳ ತಗೊಂಡಿರ್ತಾರೆ.
ಹಾಂ
ಅದರಿಂದ ಏನಾಗುತ್ತೆ ಆಟೋಮೆಟಿಕ್.
ಸತಿ ಡಾಟಾ ಕಳ್ಸಿರೋದು ಸರ್, ಅವ್ನ ಅಕೌಂಟ್ ಥ್ರೂ ಏನ್ ಟ್ರಾನ್ಸಾಕ್ಷನ್ ಮಾಡ್ತಾರೋ ಆ ಬೇಸಿಸ್ ಮೇಲೆ ಕಳ್ಸಿರೋದು.
ಹ್ಮ್
ಈಗ ಕೊಡೋಕ್ಕಾಗಲ್ವಾ ಕಾರ್ಡ?
ಆರಿಗೆ ಮಂತ್
ಕಾರ್ಡ್ ಕೊಡಲ್ಲಕ್ಕ ಅದು ಸ ಗೌರ್ಮೆಂಟ್ ಅಲ್ಲಿಂದಾನೇ ಕ್ಯಾನ್ಸಲ್ ಮಾಡಿ ಕಳಿಸ್ಬಿಟ್ಟವ್ರೆ.
ಹಾಂ.
ಹಿಂಗೆಲ್ಲಾರ್ದು ಅಲ್ಲೇ ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತಲ್ಲ, ನೀವು ಸಂಬಳ ಪ್ಯಾನ್ ಎಲ್ಲ ಲಿಂಕ್
ಹಾಂ.
ಸರ್, ಅವರಿಂದಲೇ ನಾವು ದುಡ್ಡು ತಿನ್ಬೇಕಲ್ವಂದ್ರಿ ಸರ್, ಅದರಿಂದಲೇ ನಾವು ಕ್ಯಾನ್ಸಲ್ ಏನಕ್ಕೂ ಇದಕ್ಕೆ ಇದು ಮಾಡಿರ್ತೀವಿ.
ಆಗಿರುತ್ತೆ. ಹ್ಮ್ ಇಲ್ಲ, ಇದು ಸದಾ ಅಸೆಂಬ್ಲಿಗೆ ಒಂದು ಕ್ವಶನ್ ಹಾಕಪ್ಪ. ಇದು ಇದ್ರದ್ದು ಎಲ್ಲ ಓಲಾ ಊಬರ್ ಕೆಲಸ ಮಾಡ್ತಾವ್ರೆ ಏನೇ
ನಾವು ಅದ್ರಲ್ಲೇ ಜೀವನ ಮಾಡ್ಬೇಕಲ್ವಾ? ಹ್ಮ್
ನಾವು ಅದ್ರಾಗೆ ತಿನ್ಬೇಕಪ್ಪ,
ಇಂಥವ್ರದೆಲ್ಲ ತೆಗೆದ್ರೆ
ಅವ್ರು
ಅದೇಯಪ್ಪ.
ಇಲ್ಲ.
ದುಡ್ದಿದ್ರಲ್ಲೇ ನಾವು ತಿನ್ಬೇಕು.
ಈಗ ಸದ್ಯಕ್ಕೆ ಏನು ಮಾಡಕ್ಕಾಗಲ್ಲ.
ಹಾಂ.
ಇನ್ನೊಂದು ಮುಂದಿನ ತಿಂಗಳು ಅಸೆಂಬ್ಲಿ ಮಾತಾಡ್ತಿದ್ದಾರೆ.
ಅದ್ರಿಂದ ನಾವು ಅನ್ನ ತಿನ್ಬೇಕು, ಅದು ಇಲ್ಲ ಅಂದ್ರೆ.
ವಾಪಸ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳ್ತೀವಿ.
ಸಾವಿರದ ಏಳ್ನೂರ ಎಪ್ಪತ್ತಾರು ಜನದ ಹಂಗ್ ಮಾಡೋರು ನಮ್ಮ ತಾಲೂಕಲ್ಲಿ ಈ ಸತಿ.
ಹ್ಮ್ ನಮ್ಮ ತಾಲೂಕಲ್ಲೇ ಆ ಥರ ನಮ್ಮ
ಇನ್ನ ಬರುತ್ತೆ ಸರ್ ಡಾಟಾ.
ಹಾ, ಇನ್ನ ಬರುತ್ತಾ?
ಸಹ ಇನ್ನ ಇರೋವೆಲ್ಲ ಕ್ಯಾನ್ಸಲ್ ಮಾಡಿಲ್ಲ, ನಮ್ಮವು ಮಾತ್ರ ಹಂಗ್ ಮಾಡಿರೋದು.
ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ಮಾಡಿರಂತೆ.
ನಮ್ಮ ಇಲ್ಲ, ನಮ್ಮೂರಲ್ಲಿ ಮಸ್ತ್ ಜನ ತಗೊಂಡಿದ್ದಾರೆ.
ಹ್ಮ್
ಬರ್ತಾ ಇದೆ, ಬರ್ತಾ ಇದೆ.
ಕೆಲವು ಕಡೆ ರೇಷನ್
ಹ್ಮ್ ಕೊಟ್ಟು
ಡಾಟಾಗಳು ಕಳಿಸ್.
ಕೊಟ್ಟು ಕ್ಯಾನ್ಸಲ್ ಮಾಡ್ಯಾರೆ, ಇಲ್ಲಿ ಕೊಟ್ಟೇ ಇಲ್ಲ ಸರ್ ಮುದ್ದೇನಹಳ್ಳಿಯಲ್ಲಿ.
ಕ್ಯಾನ್ಸಲ್ ಮಾ ಹ್ಮ್ ಮುದ್ದೇನಹಳ್ಳಿಲಿ ಕೊಟ್ಟೆ.
ಇಲ್ಲ, ಅದು ಬರ್ಲಿ ತಡಿಯಕ್ಕ, ನಾನು ಮಾತಾಡ್ತೀನಿ, ಅಸೆಂಬ್ಲಿಲೇ ಮಾತಾಡ್ಬೇಕು.
ಅದೊಂದ್ ಸ್ವಲ್ಪ ಹೆಲ್ಪ್ ಮಾಡ್ರಿ ಸರ್.
ಮಾತಾಡಿ. ಹೂನಕ್ಕ ಹೂನಕ್ಕ ಎಲ್ಲರದು ಪಾಪ ಬಡವ್ರದ್ದು ಎಲ್ಲ ತಾಲೂಕಲ್ಲೂ.
ಹ್ಞೂ, ಹೋಗ್ಲಿ, ಏನೋ ಕೂಲಿ ಮಾಡಕ್ಕೋಸ್ಕರ ತಗೊಂಡಿರ್ತೀವಿ.
ಏನು ಏನ್ ಇಬ್ರು ನಾವು.